ದುಡ್ಡಿನ ವಿಚಾರದಲ್ಲಿ ತುಂಬಾ ಕ್ಲಿಯರ್, ಯಾಕಂದ್ರೆ ನಮ್ದೇ ಆಗಿರುವಂತ ಕಮಿಟ್ಮೆಂಟ್ಸ್ ಇದೆ, ಲೈಫ್ ನ ಫುಲ್ ಚಾಲೆಂಜ್ ಆಗಿ ತಗೊಂಡಿದೀವಿ. ಹಂಗಾಗಿ ಇನ್ನು ನಮ್ಮ ವಿಶ್ ಗಳಿಗೆ ನಾವೇನು ಜಾಗನೇ ಕೊಟ್ಟಿಲ್ಲ.
ಹ್ಮ್
ಅಂಡ್ ಇವ್ರ ಒಂದು ಪರ್ಸನ್ ನಾನು ಇವತ್ತಿನವರೆಗೆ ಎಷ್ಟು ವರ್ಷ ಆಯ್ತು ನಮ್ಮ ಮದುವೆಯಾಗಿ?
ಏಳು ವರ್ಷ.
ಎಂಟು ವರ್ಷ ಆಯ್ತು.
ಏಳು
ಎಂಟು ವರ್ಷದಲ್ಲಿ ಇವ್ರ ಪರ್ಸಿಂದ ಫೈವ್ ರುಪೀಸ್ ಕಾಯಿನ್ ತಗೊಂಡಿದ್ದೆ ನಾನು.
ಫೈವ್ ಹಂಡ್ರೆಡ್ ರುಪೀಸ್ ಹೋಗಿದೆ ಹಾಗಾದ್ರೆ.
ಇಲ್ಲ. ಸೊ ನಾನು ಬಿಫೋರ್ ಒಂದು ವರ್ಕ್ ಮಾಡುವಾಗ ನಮ್ಮ ಒಂದು ಮೇಲ್ಗಡೆ ಪೊಸಿಷನ್ ಒಬ್ರು ಹೇಳಿದ್ರು, ಸಕ್ಸಸ್ ಅಂದ್ರೆ ನಿನಗೆ ಹ್ಯಾಪಿ ಆಗುತ್ತಾ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ ಅಂತ. ಸೊ ಅದನ್ನ ಹ್ಯಾಪಿ ಮೂಮೆಂಟಲ್ಲಿ ಇಟ್ಕೋಬೇಕು. ಸ್ಯಾಟಿಸ್ಫ್ಯಾಕ್ಷನ್ ಏನಾರು ಆಯ್ತು ಅಂತಂದ್ರೆ ಅಲ್ಲಿ ಎಂಡ್ ಆಯ್ತು ಅಂತ ಅರ್ಥ.
ಅಲ್ಲಿಗೆ ಸ್ಟಾಪ್ ಆಗ್ತೀವಿ. ಹಾಗೆ ಇವಾಗ ನಾನು ಯೂಟ್ಯೂಬ್ ಅಲ್ಲೂ ಕೂಡ ನಂದು ಅರ್ನಿಂಗ್ಸ್ ಬರ್ತಾ ಇದೆ, ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಬರ್ತಿದೆ. ಸೊ ಅನ್ಕೊಂಡಿದ್ದೆ ನಾನು ಒಂದೇ ಹತ್ರ ಬರುತ್ತೆ ಏನೋ ಲೈಫ್ ಆಗುತ್ತೆ ಅಂತ ಹೇಳಿ, ಬಟ್ ಬೆಟರ್ ಆಗ್ತಾ ಇದೆ, ನನ್ನ ಎಕ್ಸ್ಪೆಕ್ಟೇಷನ್ಸ್ ಗಿಂತ ಬೆಟರ್ ಆಗ್ತಾ ಇದೆ. ಇನ್ನು ಪ್ರಮೋಷನ್ಸ್ ಅಂತ ಬಂತು ಅಂತಂದ್ರೆ ಐನೂರು ರೂಪಾಯಿಂದನೂ ಮಾಡಿದೀನಿ, ಫ್ರೀ ಇಂದನೂ ಮಾಡಿದೀನಿ. ಸೊ ಇವಾಗ ಒಂದು ಯಾವ ಹಂತಕ್ಕೆ ಬಂದಿದೆ ಅಂತಂದ್ರೆ ಎಂಟು ಒಂಬತ್ತು ಸಾವಿರಕ್ಕೆ ಬಂದಿದೆ, ಪರವಾಗಿಲ್ಲ.
ಓಕೆ,
ಸೊ ಇನ್ನು ಎಲ್ಲದೂ ಸೇರಿ ಹೇಳ್ತೀನಿ ಇನ್ಕಮ್ ಎಷ್ಟಾಗುತ್ತೆ ಹೇಳ್ಬೋದಾ?
ಹೇಳ್ಬೋದು ಹೇಳ್ಬೋದು.
ಓಕೆ, ಎಲ್ಲ
ನಮಸ್ತೆ, welcome to Sanna Kathe Nimma Jote YouTube channel.
ನಮಸ್ತೆ, thank you.
ಸ್ನೇಹಿತರೆ, ಇವರೇ ಜಯಂತ್ ಅಂತ ಹೇಳ್ಬಿಟ್ಟು ನಿಮ್ಮ ಪರಿಚಯವನ್ನ ನಮ್ಮ ಸಣ್ಣ ಕಥೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ ಮಾಡ್ಕೊಡಿ.
ಸೊ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಹರಿಹರ.
ಓಕೆ
ಸೊ ಇಲ್ಲಿಂದ ದಾವಣಗೆರೆಯಿಂದ ಒಂದು ಫೋರ್ಟೀನ್ ಕಿಲೋಮೀಟರ್ ಹರಿಹರದಲ್ಲಿ.
ಓಕೆ
ಸೊ ಅಲ್ಲೇ ನಮ್ಮ ಸ್ವಂತ ಮನೆ, ನಮ್ಮ ಅಣ್ಣ ಎಲ್ಲ, ಅತ್ತಿಗೆ ಅಮ್ಮ ಎಲ್ಲ ಅಲ್ಲೇ ಇದ್ದಾರೆ.
ಹ್ಮ್
ಸೊ ತಂದೆಯವ್ರು ತೀರ್ಕೊಂಡು ಒಂದು ತ್ರೀ ಇಯರ್ಸ್ ಆಯಿತು.
ಓಕೆ
ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಬಂದರೆ ಒಂದು ತ್ರೀ ಇಯರ್ಸ್ ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಒಂದು ಟ್ವೆಂಟಿ ಸಿಕ್ಸ್ ಇಯರ್ಸ್ ನಾನು ಹರಿಹರದಲ್ಲಿ ಇದ್ದಿದ್ದು.
ಹ್ಮ್
ಸೊ ನಂದು education, primary education, college level ಎಲ್ಲ ಅಲ್ಲಿ ಮುಗಿದಿದ್ದಲ್ಲೇ. ಸೊ ಆಫ್ಟರ್ ಮ್ಯಾರೇಜ್ ಅಂದರೆ ಮ್ಯಾರೇಜ್ ಇನ್ನೇನೊಂದು ಒನ್ ಮಂತ್ ಐತೆ ಅಂದಾಗ ನಾನು ದಾವಣಗೆರೆ ಶಿಫ್ಟ್ ಆಗಿದ್ದು. ಸೊ ಅಲ್ಲಿಂದ ದಾವಣಗೆರೆ
ಇಲ್ಲೇ ಇದೆ.
ಹ್ಮ್ ಓಕೆ, ಈಗ ಜಯಂತ್ ಅವ್ರು ಏನ್ ಮಾಡ್ತಿದ್ದಾರೆ, ಯಾವ ತರ ದಿವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಫಿಕ್ಸ್ ಆಗ್ಬಿಡ್ತು ನನಗೆ. ಸೊ ಸಪೋರ್ಟ್ ಅಂತ ಏನಿಲ್ಲ, ಆ್ಯಕ್ಚುಲಾಗಿ ಇದು ಎವ್ರಿ ಹಸ್ಬೆಂಡ್ ಇದು ಮಾಡೋ ಅಂತ ಕೆಲಸ ಅಷ್ಟೇ. ಈಗ ಯಾವುದೇ ಒಂದು ಹೆಂಡ್ತಿ ಏನೋ ಒಂದು ಮಾಡ್ತಾ ಇದ್ರಂದ್ರೆ ಅವ್ರಿಗೊಂದು ಬೆನ್ನೆಲುಬಾಗಿ ನಿಂತ್ಕೋಬೇಕು.
ಹಾ
ಬಟ್ ಇವರಷ್ಟು ಯಾರು ನಿಂತಿಲ್ಲ, ಇವರಷ್ಟು.
ಸೊ ನಮಗೆ ನಮ್ಮಿಬ್ರಿಗೆ ಯಾರು ಇಲ್ಲ. ಈಗ ಈಗ ನನಗೆ ಇವರು, ಇವರಿಗೆ ನಾನು.
ಹ್ಮ್ ಒಬ್ರಿಗೆ ಒಬ್ರು ಆಗ್ಬೇಕು ಅಂತ ಹೇಳ್ಬಿಟ್ಟು.
ಸೊ ಅಷ್ಟು ಆಗ್ಬೇಕು.
ಹ್ಮ್
ಓಕೆ, ಹಾ.
ಹ್ಮ್ ಈಗ ನಮ್ಮ ಇಬ್ರಿಗಿಂತ ಜಾಸ್ತಿ ಯಾರಾದ್ರೂ ಮೇ ಬಿ ಅವ್ರು ಆಗ್ತಿದ್ರೆ ಏನೋ ಗೊತ್ತಿಲ್ಲ. ಈಗ ಅಪ್ಪ ಅಮ್ಮ ಯಾರಾದ್ರೂ ಇದ್ದು, ಈಗ ಅವರೆಲ್ಲ ಸಪ್ರೇಟ್ ಇದಾರಲ್ಲ, ಸೊ ನನಗೆ ಅವರು, ಅವ್ರಿಗೆ ನಾನು.
ಬಟ್ ನಮ್ಮ ನಮ್ಮ ಫ್ಯಾಮಿಲಿ ಕೂಡ ನನಗೆ ತುಂಬಾ ಸಪೋರ್ಟಿವ್ ಇದೆ. ಮೀನ್ಸ್ ಪ್ರಮೋಷನ್ ಮಾಡೋದಕ್ಕಾಗಿರ್ಬೋದು, ಯೂಟ್ಯೂಬ್ ಮಾಡೋದಕ್ಕಾಗಿರ್ಬೋದು, ಪ್ರತಿಯೊಂದು ಸಪೋರ್ಟ್ ಇದೆ. ಹಂಗೆ ಇವ್ರ ಫ್ಯಾಮಿಲಿ ಕೂಡ ಸಪೋರ್ಟ್ ಇದೆ.
ಹ್ಮ್
ಈವನ್ ನಮ್ಮ ಅತ್ತೆ ಕೂಡ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ ಅದು ಅದಕ್ಕೆ ಆಗಿರುವಂತ ಒಂದು ಸ್ಪೇಸ್ ಕೊಡ್ತಾರೆ.
ಹಾಗಾದ್ರೆ ಇನ್ನೊಂದು ಕೇಳ್ಬೇಕು ಇವರಿಗೆ, ಫ್ಯಾಮಿಲಿಯಲ್ಲಿ ಇದೊಂದಿರುತ್ತೆ, ಆ ಬಂದ ತಕ್ಷಣ ಫೋಟೋ ತೆಗ್ಸ್ಕೊಳ್ಳೋದು, ನಮ್ಮ ಅಕ್ಕ ಬಂದು ನಮ್ಮ ಅತ್ತಿಗೆ ಬಂದು, ಆ ತರ
ಯಾವ್ದು?
ಇಲ್ಲ ಇಲ್ಲ ಇಲ್ಲ
ಯಾವಾಗಾರ ಫನಿ ಮೂಮೆಂಟ್ಸ್ ಆಗಿದೆಯಾ ನಿಮ್ ಫ್ಯಾಮಿಲಿಯಲ್ಲಿ ಅಂತ ಹೇಳಿ?
ಇಲ್ಲ ಇಲ್ಲ ಇಲ್ಲ.
ಅಂದ್ರೆ ಫ್ಯಾಮಿಲಿಯಿಂದ ಸ್ವಲ್ಪ ಅಂದ್ರೆ ಪಾರ್ ರಿಲೇಷನ್ ಅಂತೀವಲ್ಲ, ಸೊ ಆ ತರದವ್ರು ಮಾಡ್ತಾರೆ,
ಹಾ ಓಕೆ, ದಿವ್ಯಾ ಅವ್ರು ನೋಡಿದ್ರೆ ಅಥವಾ ನಿಮ್ಮನ್ನ ನೋಡಿದ್ರೆ ಇವರು ಈ ತರ ಇನ್ಫ್ಲೂಯೆನ್ಸರ್, ಸೊ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಕೇಳ್ತಾರೆ. ಬಟ್ ಫೋಟೋಸ್ ಎಲ್ಲ ಇನ್ನೇನು ಮಾಡಿ
ಹಾ, ನಮ್ ಫ್ಯಾಮಿಲಿ ಅದು ಇಲ್ಲ. ನಮ್ಗೆ ಆಶ್ಚರ್ಯ ಆಯ್ತು ಇವಾಗ ನೀವು ಕೇಳಿದಾಗ.
ಓಕೆ, ಹಾ
ಅಂದ್ರೆ ನಾನು ಇನ್ಫ್ಲೂಯೆನ್ಸರ್, ನಿಮ್ಗೆ ಗೊತ್ತಿದೆ, ಯೂಟ್ಯೂಬ್ ಅಲ್ಲಿ ವ್ಲಾಗ್ ಮಾಡ್ತಿರ್ತೀನಿ, ಯಾವಾಗ್ಲೂ ಶೂಟ್ ಮಾಡ್ತಿರ್ತೀನಿ.
ಹೌದು ಹೌದು ಹೌದು.
ಬಟ್ ನಮ್ಮ ಫ್ಯಾಮಿಲಿಗೆ ಹೋದಾಗ ನನ್ ಫೋನೇ ತೆಗಿಯಲ್ಲ, ಕ್ಯಾಮ್ರಾನು ತೆಗಿಯಲ್ಲ.
ಹಾ ಸೊ ಅವ್ರಿಗೆ ನಾವೇನ್ ನಾ ಇವ್ರ ಪ್ರೊಫೆಷನ್ ಆಗ್ಲಿ ನನ್ನ ಕೆಲಸ ಆಗ್ಲಿ ಏನೋ ಗೊತ್ತಿಲ್ಲ.
ಓಕೆ, ಹಾ
ಹ್ಮ್ ಗೊತ್ತಿಲ್ಲ. ಅಂದ್ರೆ ನನಗೇನು ಒಂದ್ ಥಾಟ್ ಅಂತಂದ್ರೆ ಅವ್ರಿಗೆ ಅವ್ರಿಗೆ ಓಕೆ ಒಂದು ಕ್ರೇಜ್ ಇದ್ದಿದ್ರೆ ಯೂಟ್ಯೂಬ್ ಅಲ್ಲಿ vlogs ಅನ್ನೋ ಕ್ರೇಜ್ ಇದ್ದಿದ್ರೆ ನಾನು ಅದನ್ನ ಕಂಟಿನ್ಯೂ ಮಾಡ್ಬೋದಿತ್ತು.
ಹಾ
ಬಟ್ ಅವರ ಒಂದು ದೃಷ್ಟಿಕೋನದಲ್ಲಿ ಯೂಟ್ಯೂಬ್ ಅಂತಂದ್ರೆ ಬೇರೆ, ಮೀನ್ಸ್ ಅತ್ತೆ ಅಂತ ಅಲ್ಲ, ಅತ್ತೆ ಮನೆಯ ವಾತಾವರಣ ಆಗಿರ್ಬೋದು ಮತ್ತೆ ಎಲ್ಲ ಆಗಿರ್ಬೋದು. ಅಯ್ಯೋ ನಾವು ಕ್ಯಾಮ್ರಾದಲ್ಲಿ ಬರ್ತೀವ, ಹಬ್ಬ ಫೋಟೋಸ್, ಅಯ್ಯೋ ವಿಡಿಯೋಸ್ ಅಂತಂದಾಗ ನಾವು ಅವರ ಒಂದು ಪ್ರೈವೇಸಿಗೆ ಅವರ ಒಂದು ಪರ್ಸನಲ್ ವಿಶಸ್ ನ ಬ್ರೇಕ್ ಮಾಡಬಾರ್ದು. ಹಂಗಾಗಿ ನಾನು ಅಲ್ಲಿ ಹೋದಾಗ ಇವತ್ತಿನವರೆಗೂ ಕ್ಯಾಮ್ರಾ ತೆಗ್ದಿಲ್ಲ.
ಅಲ್ಲ, ನಾನು ಹೇಳ್ತಿರೋದು ಹತ್ರ ಅಲ್ಲ, ಯಾರು ಹೋದಾಗ ಈ ತರ ಫೋಟೋ ತೆಗೆದುಕೊಳಕ್ಕೆ ನಾನು ಬರ್ತೀನಿ ಆ ತರ ಒಂದು ಉಂಟಾ?
ಹ್ಮ್ ಆತರ ಹೊರ್ಗಡೆಯವರು ತುಂಬಾ ಇದ್ದಾರೆ,
ಫೈಂಡ್ ಔಟ್ ಮಾಡಿದ್ದಾರೆ, ಕೇಳಿ ಕೇಳಿದ್ದಾರೆ.
ಫೈಂಡ್ ಔಟ್ ಮಾಡಿದ್ರೆ ಉಂಟಾ?
ಹೊರಗಡೆ ತುಂಬಾ ಇದ್ದಾರೆ.
ಓಕೆ,
ನಮ್ ಫ್ಯಾಮಿಲಿಲಿ ಯಾರು ಇಲ್ಲ, ಬಟ್ ಎಲ್ರಿಗೂ ಗೊತ್ತು ದಿವ್ಯಾ ಹೆಂಗ್ ಮಾಡ್ತಿದ್ದಾಳೆ ಅಂತ ಗೊತ್ತು ಅಷ್ಟೇ.
ಹಾ
ಹಾಗಾದ್ರೆ ಜಯಂತ್ ಸರ್ ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಾಗಾದ್ರೆ
ಈಗ ಪ್ರೆಸೆಂಟ್ ಪೇ ಟಿ ಎಮ್ ಅಲ್ಲಿ ಸರ್ವಿಸ್ ಸರ್ವಿಸ್
ಎಕ್ಸಿಕ್ಯೂಟಿವ್ ಸರ್ವಿಸ್
ಎಕ್ಸಿಕ್ಯೂಟಿವ್ ಸರ್ವಿಸಸ್. ಮತ್ತೆ ಇವರಿಗೆ ಯಾವಾಗ ಟೈಮ್ ಕೊಡ್ತೀರಾ ಹಾಗಾದ್ರೆ ವಿಡಿಯೋ ಮಾಡ್ಬೇಕಾದ್ರೆ?
ಬೆಳಗ್ಗೆಯಿಂದ.
ಒಂಥರ ಆನ್ ಫೀಲ್ಡ್
ಸೊ ನನ್ನ ನನ್ನ ಕೆಲಸನೇ ತುಂಬಾ ಸಪೋರ್ಟ್ ಮಾಡ್ತಾರೆ.
ಮತ್ತೆ ಮಲ್ಟಿಪಲ್ ವರ್ಕಿಂಗ್ ನಿಮಗೆ ಏನಾದ್ರು ಪೇಮೆಂಟ್ ಸಿಗುತ್ತೆ ಅದಕ್ಕೆ?
ಎಲ್ಲ ಬಂದಿದ್ದೆಲ್ಲ ನಮ್ದು.
ಓಕೆ ಓಕೆ ಹಾ
ಈಗ ಮನೆಗೆ ಈಗ ನಮ್ ನೋಡಿ, ಈಗ ಅವ್ರದ್ದು ಒಂದ್ ಒಂದ್ ಪ್ರಮೋಷನ್ ಯಾವ್ದೋ ಅಮೌಂಟ್ ಬರುತ್ತೆ ಅಥವಾ ಸಮಥಿಂಗ್ ಅದು ಎದ್ರದ್ದು ಒಂದು ಬರುತ್ತೆ.
ಸರ್. ನಮ್ಮ
ಓಕೆ
ಸೊ ಅದು ಮನೆಗೆ ಹೋಗುತ್ತೆ. ಈಗ ನಂದು ಪೇಮೆಂಟ್ ಬರುತ್ತೆ, ಡೈಲಿ ಏನೋ ಒಂದು ಬರುತ್ತೆ, ಮನೆಗೆ ಹೋಗುತ್ತೆ.
ಓಕೆ
ಅಂದ್ರೆ ದುಡ್ಡಿನ ವಿಚಾರದಲ್ಲಿ ನಾವಿಬ್ರು ಹೆಂಗಿದೀವಿ ಅಂತಂದ್ರೆ, ಹೆಂಗಿದೀನಿ
ಹಾ ಮನೆ ನಾನು ನಡೆಸ್ತಾ ಇದೀವಿ.
ಓಕೆ ಮನೆ ಮೇಂಟೆನೆನ್ಸ್.
ಅದರ್ ಎಕ್ಸ್ಪೆನ್ಸಸ್ ನಾವೇನು ಮಾಡಲ್ಲ.
ಹಾ
ಈಗ ಅವ್ರಿಗೆ ಸಪ್ರೇಟ್ ನನಗೆ ಇದು ಬೇಕು ನಾನು ತಗೊಳ್ತೀನಿ ಅವ್ರೇನ್ ಯಾವತ್ತೂ ಅನ್ನಲ್ಲ. ಅಥವಾ ನನಗೆ ಬೇಕು ಹಾ ತಗೊಂಡಿಲ್ಲ.
ನನಗ್ ಗೊತ್ತಿಲ್ಲದೆ ಇವ್ರೇನು ತಗೊಂಡಿಲ್ಲ.
ಓಕೆ,
ಅಂಡ್ ಇವ್ರ ಒಂದು ಪರ್ಸನ್ನ ನಾನು ಇವತ್ತಿನವರೆಗೆ, ಎಷ್ಟು ವರ್ಷ ಆಯ್ತು ನಮ್ಮ ಮದುವೆ ಆಗಿ?
ಹಾಂ ಏಳು ವರ್ಷ ಏಳು
ಎಂಟು ವರ್ಷ ಆಯ್ತು. ಎಂಟು ವರ್ಷದಲ್ಲಿ ಇವ್ರ ಪರ್ಸಿಂದ ಫೈವ್ ರುಪೀಸ್ ಕಾಯಿನ್ ತಗೊಂಡಿಲ್ಲ ನಾನು.
ಅದೇ ಫೈವ್ ಹಂಡ್ರೆಡ್ ರುಪೀಸ್ ಹೋಗಿದೆ ಹಾಗಾದ್ರೆ.
ಏ ಇಲ್ಲ. ಸೊ ಆ ಆ ಗ್ಯಾರಂಟಿ ಮೇಲೆ ಇಲ್ಲೇ ಇಟ್ಟಿರ್ತೀನಿ ನಾನು.
ಇಲ್ಲೇ ಇಟ್ಟಿರ್ತೀರಾ ಅಂದ್ರೆ ನೀವು ಚೆಕ್ ಮಾಡ್ತೀರಾ ಅಂತ ಅರ್ಥ ಸ್ನೇಹಿತರೆ. ಇಲ್ಲಿ ಇಲ್ಲಿ ಇದ್ದೀನಿ ಪರ್ಸು ಅಂದ್ರೆ ಗೊತ್ತಾಗುತ್ತೆ.
ಹ್ಮ್
Means honest.
okay Okay
so ನಾನ್ ಆನೆಸ್ಟ್ ಆಗಿರೋದಕ್ಕೆ ಅವ್ರು ನನ್ಗೆ ರಿಪ್ಲೈ ಅದನ್ನೇ ಮಾಡ್ತಾ ಇದಾರೆ.
ಓಕೆ
ಅಂದ್ರೆ ನಮ್ಮಿಬ್ರಲ್ಲಿ ನಾವೇನ್ ಕೊಡ್ತೀವಿ ಅದು ರಿಪ್ಲೈ ಬರುತ್ತೆ.
ಹ್ಮ್
ಸೊ ಅದೊಂದು ತುಂಬಾ ಗಟ್ಟಿ ಇದೆ. ಹಾಗೆ ದುಡ್ಡಿನ ವಿಚಾರದಲ್ಲಿ ತುಂಬಾ ಕ್ಲಿಯರ್, ಯಾಕಂದ್ರೆ ನಮ್ದೇ ಆಗಿರುವಂತ ಕಮಿಟ್ಮೆಂಟ್ಸ್ ಇದೆ, ಲೈಫ್ ನ ಫುಲ್ ಚಾಲೆಂಜ್ ಆಗಿ ತಗೊಂಡಿದೀವಿ. ಹಂಗಾಗಿ ಇನ್ನು ನಮ್ಮ ವಿಶ್ ಗಳಿಗೆ ನಾವೇನು ಜಾಗನೇ ಕೊಟ್ಟಿಲ್ಲ, ಬರೇ ಲೈಫ್ ಲೀಡ್ ಮಾಡೋದು.
ಹ್ಮ್
ಬಟ್ ಒಂದಲ್ಲ ಒಂದಿನ ಬರುತ್ತೆ ಅಂತ ನಂಬಿಕೆ ಅಷ್ಟೇ. ಬಟ್ ಇವತ್ತಿಗೆ ಏನು ಆಸೆ ಇಲ್ಲ ನಮ್ಗೆ. ಫಸ್ಟ್ ಇನ್ನು ನಡೆಸ್ತಾ ಇದೀವಿ, ನಡೆಸ್ಬೇಕು ಇನ್ನು.
ತುಂಬಾ ಜನ ಅಂತಾರೆ, ಈ ವಯಸ್ಸಲ್ಲಿ ನಿಮಗೆ ಮೂರ್ ಮಕ್ಕಳು, ಬಟ್ ಏನೋ ಆಸೆ ಇಲ್ಲ, ಕೆಲವೊಂದು ಎಂಜಾಯ್ ಮಾಡಲ್ಲ ಅಂತ. ಸೊ ನಾವು ತುಂಬಾ ಎಂಜಾಯ್ ಮಾಡ್ತಾ ಇರ್ತೀವಿ, ಬಟ್ ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇ.
ಹಾ
ಅದೇನೋ ಅಂತಾರಲ್ಲ, ಏನಂತ ಅಂತಂದ್ರೆ ಕಾರ್ ತಗೊಂಡ್ರೆ ಹೇಳ್ಬೇಕಂತೆ,
ಹಾ
ಹ್ಮ್
ದುಃಖ ಇದ್ದಾಗ ಹೇಳ್ಬಾರ್ದಂತೆ,
ಹಾ
ಹ್ಮ್
ಈ ತರ.
ಅಷ್ಟೇ.
ಅಂದ್ರೆ ಮೀನ್ಸ್ ಹೆಂಗೆ ಅಂತಂದ್ರೆ ಖುಷಿ ಇದೆ ನಮ್ಮ ಹತ್ರ ಹಂಚ್ಕೊಳೋಣ,
ನಿಜ ನಿಜ ನಿಜ.
ಹ್ಮ್ ನಮ್ಮ ಹತ್ರ ಇರ್ಲಿ.
ದುಃಖ ಇದ್ರೆ ನಮ್ಮ ಹತ್ರ ಇರ್ಲಿ ಅಂತ ಹೇಳ್ಬಿಟ್ಟು ನೀವು ಪಾಲಿಸಿರುವಂತ ಸಿದ್ಧಾಂತ.
ಹೌದು ಹೌದು ಹೌದು, ಅದರಲ್ಲಿ ತುಂಬಾ ತುಂಬಾ ಖುಷಿ ಇದೆ. ಈವನ್ ನಾವಿಬ್ರು ಜಗಳ ಆಡಿದ್ರೆ, ಗಂಡ ಹೆಂಡತಿ ಅಂದ್ರೆ ಜಗಳ ಆಡೇ ಆಡ್ತಾರೆ, ಬಟ್ ಹೆವಿ ಅಲ್ಲ.
ಅವ್ರ ಅವ್ರ ಮನೇಲಿ ಭಾಳ ಆಗ್ತಿರುತ್ತೆ.
ಇಲ್ಲ ಇಲ್ಲ
ಇವ್ರ ಅಂತಾರೆ, ನಿಮ್ ಮನೆ
ಇಲ್ಲ ಹೆಂಗೆ ಅಂದ್ರೆ
ಅವೆಲ್ಲ ಹೇಳ್ಬಾರ್ದು, ನಿಮ್ಮನೆ ಅಷ್ಟಿಲ್ಲ.
ಅಷ್ಟಿಲ್ಲ.
ಆತರ ಏನಿಲ್ಲ. ಹಾ
ಅಂದ್ರೆ ಜಗಳ ಆಗ್ತಿರುತ್ತೆ, ಬಟ್ ನಮ್ಮ ಒಂದು ಜಗಳ ಒಂದ್ ಐದ್ ಹತ್ತು ನಿಮಿಷದಲ್ಲಿ
ಹಾ, ನಮ್ಮ ಜಗಳ ಹೆಂಗೆ ಅಂದ್ರೆ ಇಲ್ಲೇ ಒಂದು ಹಾಫ್ ಕಿಲೋಮೀಟರ್ ಇಲ್ಲ, ಅವ್ರ ಅಮ್ಮನಿಗೂ ಗೊತ್ತಾಗಲ್ಲ.
ಹಾ
ಜಗಳ ಆಡೇ ಇರ್ತೀವಿ,
ಹಾ
ಆಡಿರ್ತೀವಿ.
ಎರಡು ದಿನ ಮೂರು ದಿನ ಮಾತಾಡ್ಸಿರಲ್ಲ, ಬಟ್ ಅವ್ರ ಅಮ್ಮನಿಗೆ ಗೊತ್ತಾಗಲ್ಲ.
ನಮ್ಮನ್ ಮನೆ ಇಲ್ಲೇ ತುಂಬಾ ಹತ್ರ ಇದೆ. ಎಷ್ಟೊಂದ್ಸರಿ ಇವ್ರ ಹತ್ರ ಮಾತಾಡ್ದೆ ನಾ ಅಮ್ಮರ ಮನೆ ಹೋಗಿರ್ತೀನಿ, ಬಟ್ ನಾ ಅಮ್ಮಂಗ್ ಗೊತ್ತಿಲ್ಲ ನಾವಿಬ್ರು ಜಗಳ ಆಡ್ತೀವಿ ಆಡಿರ್ತೀವಿ ಅಂತ ಹೇಳಿ.
ಹ್ಮ್
ಓಕೆ,
ಅಷ್ಟು ಸೂಕ್ಷ್ಮ ನಾವಿಬ್ರು ಕೆಲವೊಂದು ವಿಚಾರಗಳಲ್ಲಿ. ಸೊ ಹಂಗೆ ನಮ್ಮ ಮನೇದೇನಿದೆ ಅದು ನಮ್ಮ ಮನೆ ಬಾರ್ಡರ್ ಅಲ್ಲೇ ಇರ್ಬೇಕು. ತಾಯಿ ಮನೆ ಆದ್ರೂ ಕೂಡ ಗೊತ್ತಾಗ್ಬಾರ್ದು, ಅತ್ತೆ ಮನೆ ಆದ್ರೂ ಗೊತ್ತಾಗ್ಬಾರ್ದು.
ಹೌದು.
ನಮ್ಮ ಅತ್ತೆಗೇನು ಅಸಲು ಏನು ಗೊತ್ತಿಲ್ಲ.
ಹಾ
ನಮ್ಮ ಅತ್ತೆಗೆ ಇವತ್ತಿನವರೆಗೂ ನನ್ ಮಗಳಾಗೆ ಇದೀನಿ.
ಹ್ಮ್
ಇವತ್ತಿಗೂ ಒಂದ್ ಎರಡ್ ದಿನ ಫೋನ್ ಮಾಡದೇ ಇದ್ರೆ ಯಾಕೋ ದಿವ್ಯಾ ಫೋನ್ ಮಾಡಿಲ್ಲ ಅಂತ ಅವ್ರು ನೆನ್ಸ್ಕೊಂಡ್ ಫೋನ್ ಮಾಡ್ತಾರೆ. ನಾನು ಒಂದೆರಡ್ ದಿನ ಫೋನ್ ಮಾಡಿಲ್ಲ ಅಂದ್ರೆ ಯಾಕೋ ನಮ್ಮ ಅತ್ತೆ ಫೋನ್ ಮಾಡಿಲ್ಲ ಅಂತ ನಾನು ಫೋನ್ ಮಾಡ್ತೀನಿ.
ಇದು ಅತ್ತೆ ಮತ್ತೆ ಸೊಸೆ ನಡುವೆ.
ಹ್ಮ್ ರಿಲೇಶನ್ಶಿಪ್ ತುಂಬಾ ಇಂಪಾರ್ಟೆಂಟ್.
ಸೊ ಆ ಒಂದು ರಿಲೇಶನ್ಶಿಪ್ ಚೆನ್ನಾಗಿರೋದಕ್ಕೆ ನಾನು ತುಂಬಾ ಪೀಸ್ಫುಲ್ ಆಗಿದ್ದೆ.
ಅದಕ್ಕೆ ನಿಮ್ ನೆಮ್ಮದಿನೇ ಕಾಣಿಸ್ತಿಲ್ಲ ನನಗೆ. ಈಗ ಹಾಗಾದ್ರೆ ದಿವ್ಯ ಮೇಡಮ್ ಅವರು ಪ್ರತಿಯೊಂದನ್ನು ಹೇಳಿದ್ದಾರೆ ಸ್ನೇಹಿತರೆ, ನಿಮಗೆ ಏನೇನ್ ಮಾಡ್ತಿದ್ದಾರೆ ಏನೇನಿಲ್ಲ, ಜಯಂತ್ ಅವರು ಮತ್ತೆ ಸರ್ ಮತ್ತೆ ದಿವ್ಯ ಮೇಡಮ್ ಅವರು ಯಾವ ತರ ಪರಿಚಯ ಆಗಿದ್ರು ಮತ್ತೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಕೊನೆ ಹಂತಕ್ಕೆ ಬಂದ್ಬಿಡೋಣ ನಾವ್ ಇವಾಗ. ದಿವ್ಯ ಮೇಡಮ್ ಅವರು ಅರ್ನಿಂಗ್ಸ್ ಎಷ್ಟು ಮಾಡ್ತಿದ್ದಾರೆ, ಹಾಗಾದ್ರೆ ಪ್ರಮೋಷನ್ ಏನೇನ್ ತಗೊಂತಿದ್ದಾರೆ, ಸೊ ಈ ತರ ನಿಮ್ಮನ್ನ ಕೇಳಿ ನಾವು ಇದನ್ನ ಇದು ಮಾಡೋಣ ಅಂತಿದೀವಿ, ಪ್ರತಿಯೊಬ್ಬರಿಗೂ ತಿಳಿಸೋಣ ಅಂತ ಹೇಳ್ಬಿಟ್ಟು.
ಹ್ಮ್ ಹೌದು.
ಸೊ ಹೇಳಿ.
ಇವಾಗ ಯೂಟ್ಯೂಬ್ ಅಲ್ಲಿ income ಇದೆ ಅಂತ ಗೊತ್ತಿತ್ತು, ಬಟ್ ಇನ್ಸ್ಟಾಗ್ರಾಮ್ ಅಲ್ಲಿ income ಇದೆ ಅಂತ ಗೊತ್ತಿರ್ಲಿಲ್ಲ. ಸೊ ಹಾ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡೋದ್ರಿಂದ ದುಡ್ಡು ಬರಲ್ಲ.
ಓ, ಎರಡರಲ್ಲಿ ಹೊಡಿತೀರ ಇವಾಗ ಅಲ್ಲಿ? ಹಾ, ಓಕೆ.
ಸೊ ನಾವು ಎಷ್ಟು ಫೇಮ್ ಆಗ್ತೀವೋ ಅಷ್ಟು ಪ್ರಮೋಷನ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಮ್ಗೆ ಒಂದಷ್ಟು ಅಮೌಂಟ್ಗಳು ಬರುತ್ತೆ. ಹೌದು.
ಸೊ ಹೇಳಿ.
ಇವಾಗ ಯೂಟ್ಯೂಬ್ ಅಲ್ಲಿ income ಇದೆ ಅಂತ ಗೊತ್ತಿತ್ತು, ಬಟ್ ಇನ್ಸ್ಟಾಗ್ರಾಮ್ ಅಲ್ಲಿ income ಇದೆ ಅಂತ ಗೊತ್ತಿರ್ಲಿಲ್ಲ. ಸೊ ಹಾ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡೋದ್ರಿಂದ ದುಡ್ಡು ಬರಲ್ಲ.
ಓ, ಎರಡರಲ್ಲಿ ಹೊಡಿತೀರ ಇವಾಗ ಅಲ್ಲಿ? ಹಾ, ಓಕೆ
ಸೊ ನಾವು ಎಷ್ಟು ಫೇಮ್ ಆಗ್ತೀವೋ ಅಷ್ಟು ಪ್ರಮೋಷನ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಮ್ಗೆ ಒಂದಷ್ಟು ಅಮೌಂಟ್ಗಳು ಬರುತ್ತೆ. ಹಾಗೆ ಇವಾಗ ನಾನು ಯೂಟ್ಯೂಬ್ ಅಲ್ಲೂ ಕೂಡ ನಂದು ಅರ್ನಿಂಗ್ಸ್ ಬರ್ತಾ ಇದೆ, ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಬರ್ತಿದೆ. ಸೊ ಅನ್ಕೊಂಡಿದ್ದೆ ನಾನು ಒಂದೇ ಹತ್ರ ಬರುತ್ತೆ ಏನೋ ಲೈಫ್ ಆಗುತ್ತೆ ಅಂತ ಹೇಳಿ, ಬಟ್ ಬೆಟರ್ ಆಗ್ತಾ ಇದೆ, ನನ್ನ ಎಕ್ಸ್ಪೆಕ್ಟೇಷನ್ಸ್ ಗಿಂತ ಬೆಟರ್ ಆಗ್ತಾ ಇದೆ. ಇನ್ನು ಪ್ರಮೋಷನ್ಸ್ ಅಂತ ಬಂತು ಅಂತಂದ್ರೆ ಐನೂರು ರೂಪಾಯಿಂದನೂ ಮಾಡಿದೀನಿ, ಫ್ರೀ ಇಂದನೂ ಮಾಡಿದೀನಿ. ಸೊ ಇವಾಗ ಒಂದು ಯಾವ ಹಂತಕ್ಕೆ ಬಂದಿದೆ ಅಂತಂದ್ರೆ ಎಂಟು ಒಂಬತ್ತು ಸಾವಿರಕ್ಕೆ ಬಂದಿದೆ, ಪರವಾಗಿಲ್ಲ.
ಓಕೆ,
ಸೊ ಇನ್ನು ಎಲ್ಲದೂ ಸೇರಿ ಹೇಳ್ತೀನಿ income ಎಷ್ಟಾಗುತ್ತೆ ಹೇಳ್ಬೋದಾ?
ಹೇಳ್ಬೋದು ಹೇಳ್ಬೋದು.
ಓಕೆ, ಎಲ್ಲದೂ ಸೇರಿ ಪರ್ ಮಂತ್ ಒಂದು ಟ್ವೆಂಟಿ ಫೈವ್ ಮೇಲೆ ಮೂವತ್ತರ ಒಳಗಡೆ, ಅಂದ್ರೆ ಇಪ್ಪತ್ತೈದಕ್ಕೂ ಮೇಲೆ ಮೂವತ್ತರ ಒಳಗಡೆ ಆಗ್ತಾ ಇದೆ
ನೋಡೋಣ, ಅಂದ್ರೆ ಒಂದು ಒಬ್ರು ಮನೇಲಿ ಕುತ್ಕೊಂಡ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ.
ಅಲ್ವಾ? ಒಂದ್ ನಿಮಿಷ ಅಲ್ವಾ?
ಅಲ್ಲ ಆಗತ್ತೆ.
ಹಾ, ಓಕೆ ಡನ್.
ಹಂಗೆ ಒಂದ್ ನಿಮಿಷ ಹಂಗೆ ನಾ ಸೆಟ್ ಮಾಡ್ಕೊಂಡ್ ಅದಕ್ಕೆ.
ಫೈನಾನ್ಷಿಯಲ್
ಸೊ ಏನು ಅಂತಂದ್ರೆ ಸ್ನೇಹಿತರೆ ನೋಡಿ, ಒಂದು ಹೆಣ್ಮಕ್ಳು ಮನೇಲಿ ಕುತ್ಕೊಂಡ್ಬಿಟ್ಟು ಒಂದು ಮೂವತ್ತೈದರಿಂದ ದುಡಿಬೋದು, ಒಂದು ಕಾರ್ಪೊರೇಟಿವ್ ಸೊಸೈಟಿ ಕಾರ್ಪೊರೇಟಿವ್ ಕಂಪ್ನಿಲಿ ಏನ್ ದುಡಿಬೋದು ಸ್ಯಾಲರಿನ ಅದನ್ನ ಇವ್ರು ದುಡಿತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ.
ಹ್ಮ್
ಸೊ ಯಾವ ತರ ಅಂತ ಹೇಳ್ಬಿಟ್ಟು ಟಿಪ್ಸ್ ಕೊಡೋಕೆ ನೀವು ಇಷ್ಟಪಡ್ತೀರಾ ನಮ್ಮ ನೋಡ್ತಿರುವಂತಹ ಸ್ನೇಹಿತರುಗಳಿಗೆ?
ಅಂದ್ರೆ ಯೂಟ್ಯೂಬ್ ಮಾಡೋದ್ರಲ್ಲಿ ಸಕ್ಸಸ್ ಆಗ್ಬೇಕಂತ.
ಯಾವ್ದ್ರಲ್ಲಾರು ಆಗ್ಲಿ, ನೀವು ಇದೊಂದೇ ಅಂತ ಮಾಡ್ತಿಲ್ಲ ಆಕ್ಚುಲ್ ಆಗಿ.
ಓಕೆ ಓಕೆ ಓಕೆ, ಹೌದೌದೌದು.
ಓಕೆ, ಸೊ ಯಾವ ತರ ಸಜೆಸ್ಟ್ ಮಾಡ್ತೀರಾ ಹೆಣ್ಮಕ್ಳಿಗೆ ಮನೇಲಿರೋರಿಗೆ?
ಎರಡೇ ವರ್ಡು ಸರ್, ಇವತ್ತಿನವರೆಗೂ ಎರಡೇ ವರ್ಡ್ ನಾನು ಸಜೆಸ್ಟ್ ಮಾಡೋದು. ಒಂದು ಡಿಟರ್ಮಿನೇಷನ್, ಇನ್ನೊಂದು ಕನ್ಸಿಸ್ಟೆನ್ಸಿ, ಇನ್ನೊಂದು ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ಅವ್ರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಎಲ್ಲರೂ ಹಾರ್ಡ್ ವರ್ಕ್ ಮಾಡ್ಬೇಕಂದ್ರೆ ಗೊತ್ತಾಗ ಮಾಡಕ್ಕಾಗಲ್ಲ. ಸ್ಮಾರ್ಟ್ ವರ್ಕ್ ಮಾಡೋರು ಇರ್ತಾರೆ.
ಸೊ ಹಾಗಾಗಿ ಒಂದು ದೃಢ ಸಂಕಲ್ಪ ನಾನು ಮಾಡ್ಲೇಬೇಕು ಅನ್ನೋದಿತ್ತು ಅಂತಂದ್ರೆ ಡೈಲಿ ಮಾಡ್ಬೇಕಾಗಿರುವಂತದ್ದು. ಇವತ್ತಿನವರೆಗೂ ನನಗೊಂದು ಅಭ್ಯಾಸ, ಕೆಟ್ಟ ಅಭ್ಯಾಸ ಏನಂದ್ರೆ, ಇವತ್ತು ಲಾಗ್ ಮಾಡಿಲ್ವಾ, ಮಿನಿ vlogs ಯಾವ್ದು ಮಾಡಿಲ್ವಾ, ಅಟ್ಲೀಸ್ಟ್ ರಾತ್ರಿ ಮಲ್ಕೊಳ್ಳೋದ್ರೊಳಗಡೆ ಒಂದು ವಿಡಿಯೋ ಯಾವ್ದಾದ್ರು ಕಂಟೆಂಟ್ ಮಾಡಿನೇ ಮಲ್ಗೋದು ನಾನು. ಸೊ ವಿತೌಟ್ ಆ ತರ ಇಲ್ಲ. ಮತ್ತೆ ನಂದು ಕೆಲವೊಂದು ಕೆಲವೊಂದಷ್ಟು ಅಭ್ಯಾಸಗಳೇನು ಅಂತಂದ್ರೆ, ಆ ಪ್ರತಿದಿನ ರಾತ್ರಿ ನಾಳೆ ಏನ್ ಮಾಡ್ಬೇಕು ಅಂತ ಹೇಳಿ ಬರ್ದಿರ್ತೀನಿ. ಈ ಇಲ್ಲಿದೆ ನೋಡಿ ನಂದು ಎರಡು ಡೈರಿಗಳು.
ಓಕೆ ಹಾ
ಸೊ ಒಂದು ಡೈರಿ ಆಲ್ರೆಡಿ ಎಲ್ಲ ಕಿತ್ಕೊಂಡು ಹೋಗಿದೆ, ಯಾಕಂದ್ರೆ ಪ್ರತಿದಿನ ರಾತ್ರಿ ನಾನು ಬರದೆ ಮಲ್ಗೋದು. ಹಾಗೆ ಇನ್ನೊಂದು ಕಂಟೆಂಟ್ ಏನ್ ಕ್ರಿಯೇಟ್ ಮಾಡ್ಕೋಬೇಕು. ಕಂಟೆಂಟ್ ಮೀನ್ಸ್ ಇದನ್ನ ಇದನ್ನ ಹೇಳ್ಬೇಕು ಅಂದ್ರೆ ವಿಡಿಯೋಸ್ ಮಾಡೋದಕ್ಕೆ ಹೇಳಲ್ಲ, ಏನ್ ಹೇಳ್ಬೇಕು ಅದನ್ನ ಪರ್ಫೆಕ್ಟ್ ಆಗಿ ಹೇಳ್ಬೇಕು, ಏನ್ ಮಾಡ್ಬೇಕು ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಪರ್ಫೆಕ್ಷನ್ is matter ಅಂತ ಹೇಳ್ತಾರಲ್ಲ, ಸೊ ಹಂಗೆ ನೀಟಾಗಿ ಬರ್ಕೊಂತೀನಿ, ಶೆಡ್ಯೂಲ್ ಹಾಕೊಂತೀನಿ, ಯಾವ ಕೆಲಸ ಯಾವ್ದು. ಬರೀ ಎದ್ದು ಮಲ್ಕೊಂಡ್ ಮಲ್ಕೊಳೋದ್ರಿಂದ ಹಿಡಿದು ಮತ್ತೆ ಎದ್ದೇಳ್ತೀನಲ್ಲ, ಆ ಎದ್ದಾದ್ಮೇಲೆ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಮತ್ತೆ ಒಂದು ಅಡಿಗೆ ಮಾಡೋದಾಗಿರ್ಬೋದು, ಶೆಡ್ಯೂಲ್ ಮಾಡ್ಕೊಂತೀನಿ ನಾನು ಅಷ್ಟು ನೀಟಾಗಿ.
ಓಕೆ
ಮತ್ತೆ ಇನ್ನೊಂದು ಏನಂತಂದ್ರೆ ನನಗೆ ಪರ್ಸನಲ್ ಸೆಲ್ಫ್ ಕೇರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಂಗಾಗಿ ನಾನು ಬಿಲೀವ್ ಮಾಡೋದು ಯೋಗ ಮತ್ತೆ ಮೆಡಿಟೇಷನ್. ಯಾಕಂದ್ರೆ ನಾನು ಅನ್ಕೊಂಡಿದ್ದೆ ಸರ್ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಏನೇನೋ ಇರ್ಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲ, ಸಕ್ಸಸ್ ಆಗ್ಬೇಕು ಅಂತಂದ್ರೆ ಫಸ್ಟ್ ಪೀಸ್ ಆಫ್ ಮೈಂಡ್ ಇರ್ಬೇಕು.
ಹೌದು,
ಮೈಂಡ್ ಸರಿ ಇಲ್ಲ ಅಂತಂದ್ರೆ ಮಾಡೋದಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಏನ್ ಹೇಳ್ದಾಗ್ಲೇ ಡಿಟರ್ಮಿನೇಷನ್, ಹಾರ್ಡ್ ವರ್ಕ್ ಆಗಿರ್ಬೋದು, ಕನ್ಸಿಸ್ಟೆನ್ಸಿ ಆಗಿರ್ಬೋದು, ಸೆಲ್ಫ್ ಕೇರ್ ಅನ್ನೋದಾಗಿರ್ಬೋದು, ಅದೆಲ್ಲದಿತ್ತು ಅಂತಂದ್ರೆ ಮಾತ್ರ ಆಗುತ್ತೆ. ನನಗೆ ತುಂಬಾ ಜನ ಕೇಳ್ತಾರೆ, ನಾನು ವಿಡಿಯೋಸ್ ಮಾಡ್ಬೇಕಂತಿದ್ದೀನಿ, ನಾನು ಹಿಂಗ್ ಮಾಡ್ಬೇಕಂತಿದ್ದೀನಿ, ಹಂಗ್ ಮಾಡ್ಬೇಕಂತಿದ್ದೀನಿ ಅಂತ. ನಾನು ಇಬ್ರು ನಂಬಲ್ಲ ಸರ್, ಇಬ್ಬರು ಇಬ್ಬರ ಮಾತುಗಳನ್ನ ಕೇಳಿಸ್ಕೊಳ್ಳೋದೇ ಇಲ್ಲ ನನ್ನ ಹತ್ರ. ಒಂದು ಎರಡು ಎರಡ್ ತರ ಎರಡ್
ಇಬ್ ಇಬ್ರು ಅಂದ್ರೆ ಎರಡು ವ್ಯಕ್ತಿ ಅಲ್ಲ, ಎರಡು ಮನಸ್ಥಿತಿ ಇರೋದು.
ಮನಸ್ಥಿತಿ ಇರುವಂತ ವ್ಯಕ್ತಿ.
ತರದ ಮನಸ್ಸು.
ಓಕೆ
ಇವಾಗ ನಿಮ್ ಜೊತೆ ನಾನು ಕುತ್ಕೊಂಡ್ ಮಾತಾಡ್ತಾ ಇದ್ರು ನಾನು ಯೋಚನೆ ಮಾಡ್ತೀನಿ, ನನ್ಗೆ ಏನಾದ್ರೂ ಯೂಸ್ ಆಗುತ್ತೆ ಅಂದ್ರೆ ನಾನು ಅಲ್ಲಿ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಮಾತಾಡಲ್ಲ. ಒಟ್ಟು ಅನ್ನೆಸೆಸರಿ ನನಗೇನು ಇಷ್ಟ ಆಗಲ್ಲ ಒಂದು. ಇನ್ನೊಂದು ಯಾರು ಇಷ್ಟ ಆಗಲ್ಲ, ಯಾವ ರೀತಿಯ ಮನಸ್ಥಿತಿಯವರು ಇಷ್ಟ ಆಗಲ್ಲ ಅಂತಂದ್ರೆ, ಆ ನಾನ್ ಹಿಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅನ್ನೋದು ನಾನು ಕೇಳಿಸ್ಕೊಳಕ್ಕೆ ಹೋಗಲ್ಲ, ಎದ್ ಬಂದ್ಬಿಡ್ತೀನಿ ಆ ತರದವ್ರು. ಇನ್ನೂ ಒಂದು ಇನ್ನೂ ಒಂದ್ ತರದವ್ರು ಯಾರನ್ನ ನಾನು ಇಷ್ಟ ಪಡೋದಕ್ಕಾಗಲ್ಲ ಅಂತಂದ್ರೆ, ಆ ಕ್ಯಾಲ್ಕುಲೇಷನ್, ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗ್ ಮಾಡಿದ್ರೆ ಇಷ್ಟ ಆಗುತ್ತೆ, ಇಲ್ಲ ಇಲ್ಲ ಅದನ್ನು ನಂಬಲ್ಲ. ಕ್ಯಾಲ್ಕುಲೇಷನ್ ಮಾಡಿದ್ರು ಫೇಲ್ ಆಗ್ತೀವಿ, ಐಡಿಯಾಸ್ಗಳನ್ನ ತಲೆಯಲ್ಲೇ ಅನ್ಕೊಂತ ಇದ್ರು ಕೂಡ ಫೇಲ್ ಆಗ್ತೀವಿ. ಹಾಗಾಗಿ ನನ್ಗೆ ಎಷ್ಟೊಂದ್ಸರಿ ಇವತ್ತಿಗೂ ನಾನು ಇವಾಗ ವಿಡಿಯೋ ಮಾಡ್ಬೇಕಾದ್ರು ಅಂದಿದ ತಕ್ಷಣ ಎದ್ದ ತಕ್ಷಣನೇ ಮಾಡಿದೀನಿ. ಮುಂಚೆ ನಾನು ಹಿಂಗೆ ಇದೆ, ತುಂಬಾ ಲೇಸಿ ಇದ್ದೆ, ಬಟ್ ಎಷ್ಟೊಂದು ಎದ್ದ ತಕ್ಷಣ ಮಾಡ್ರವೇ ಮಿಲಿಯನ್ ನೋಡಿರೋದು, ಐಡಿಯಾ ಮಾಡಿರೋದು ಮಿಲಿಯನ್ ನೋಡಿಲ್ಲ.
ಓಕೆ
ಬಟ್ ಈ ಎದ್ದ ತಕ್ಷಣ ಮಾಡ್ತೀನಲ್ಲ ಅದು ಮಿಲಿಯನ್ ನೋಡಿದ್ದೆ. ಅವಾಗಲೇ ಅನ್ಕೊಂಡಿದ್ ನಾನು, ಅನ್ಕೊಂಡಿದ ತಕ್ಷಣ ಮಾಡ್ಬೇಕು, ಅದು ಸೋಲ್ತೀವೋ ಇಲ್ಲೋ ಗೊತ್ತಿಲ್ಲ, ಪ್ರಯತ್ನನೇ ಮಾಡದೇ ಇದ್ರೆ ಸೋಲು ಸರ್, ಪ್ರಯತ್ನ ಮಾಡಿ ಸೋತ್ರೆ ಅದು ಸೋಲಲ್ಲ ನನ್ನ ಪ್ರಕಾರ. ಹಂಗಾಗಿನೇ ನಾನು ಡೈಲಿ ವಿಡಿಯೋಸ್ ಮಾಡ್ತೀನಿ, ಡೈಲಿ ನಾನು ವಿತೌಟ್ ವರ್ಕ್. ಇವತ್ತು ನಾನು ಏನು ಶೂಟ್ ಮಾಡಿಲ್ವಾ, ಇವತ್ತೇನು ನನ್ನ ಕಂಟೆಂಟೇ ಬರ್ದಿಲ್ವಾ, ನನ್ನನ್ನು ನಾನು ಮಿಸ್ ಮಾಡ್ಕೊಂತಿದ್ದೀನಿ ಅಂತ ಅರ್ಥ. ಸೊ ಆ ತರ ಒಂಥರ ವರ್ಕಾಲಿಕ್ ನಾನು, ವರ್ಕ್ ಆಗ್ತಿರ್ಬೇಕು.
ಅಡಿಕ್ಟೆಡ್ ಅಂತ.
ಹ್ಮ್
ಹೌದು, ಒಂದು ಒಂದು ಕೆಲಸ ಅಂತಂದ್ರೆ ಅದಕ್ಕೆ ಆಲ್ರೆಡಿ ನಾವು ಅಡಿಕ್ಟ್ ಆಗಿದ್ದೀವಿ ಅಂತ, ಅದು ಅದು ಮಾಡಿಲ್ಲ ಅಂದ್ರೆ ಒಂದು ಸಮಾಧಾನ ಇಲ್ಲಪ್ಪ.
ಹ್ಮ್ ಹ್ಮ್
ಒಂಥರ ಡೈಲಿ ರೊಟೀನ್ ಅಲ್ಲಿ ಊಟ ಮಾಡ್ತೀವಿ, ನಿದ್ದೆ ಮಾಡ್ತೀವಿ, ಇದು ಒಂದು ಡೈಲಿ ರೊಟೀನ್ ಅಂದು ಅಂತ.
ಆ ಮಾಡ್ಬೇಕು.
ಓಕೆ,
ಸೊ ಇವಾಗ ಹೇಳ್ತಿರ್ತೀನಿ ಇವತ್
ವರ್ಕ್ನ ಹಾಬಿಯಾಗಿ ಕನ್ವರ್ಟ್ ಮಾಡ್ಕೊಂಡ್ರೆ ಸಕ್ಸಸ್ ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ.
ಅದು ಕಷ್ಟ ಅನ್ಸಲ್ಲ ಅಂತ ಹೇಳ್ಬಿಟ್ಟು ನಿಮ್ ಪ್ರಕಾರ. ಸರ್, ಇಷ್ಟೆಲ್ಲ ನೀವು ನಿಮ್ಮ ಮನೆಯವರ ಬೆಳವಣಿಗೆ ನೋಡಿದ್ರ, ತುಂಬಾ ಶಾರ್ಟ್ ಟರ್ಮ್ ಅಲ್ಲಿ ಬೆಳೆದಿದಾರ ಯೂಟ್ಯೂಬ್ ಅಲ್ಲಿ, ನಿಮ್ಮ ಮನೆಯವರ ಹೆಸರು ಮಾಡಿದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹೆಸರು ಮಾಡಿದ್ದಾರೆ ಇನ್ಫ್ಲುಯೆನ್ಸರ್ ಆಗಿ. ಸೊ ನಿಮಗೆ ಏನಂತ ಅನ್ಸುತ್ತೆ ಅವ್ರು ನೋಡಿದ್ರೆ?
ಖುಷಿ ಆಗುತ್ತೆ ಆ್ಯಕ್ಚುಲ್ ಆಗಿ ಫಸ್ಟ್. ಯಾಕಂದ್ರೆ ಹೊರಗಡೆ ನಿನ್ನೆ ಒಂದು ಮದುವೆಗೆ ಹೋಗಿದ್ದೆ, ಅಲ್ಲಿ ಯಾರೊಬ್ಬ ಫೈಂಡ್ ಔಟ್ ಮಾಡಿದ್ರು. ಸೊ ಆ ಥರ ಫೈಂಡ್ ಔಟ್ ಮಾಡಿಸ್ಕೊಳ್ಳೋಕ್ಕೆ ಹೆಲ್ ಒಂಥರ ಖುಷಿ ಆಗುತ್ತೆ. ಆಮೇಲೆ ಅದರಿಂದ ಕಡೆ ತುಂಬ ಅವ್ರದ್ದು ಸ್ಟ್ರಗಲ್ ಇತ್ತಲ್ಲ, ಹಾರ್ಡ್ ವರ್ಕ್ ಇತ್ತಲ್ಲ, ಸೊ ಅದಕ್ಕೆ ಅದು ಬರಲೇ ಪೇ ಆಫ್ ಆಗಲೇಬೇಕು.
ಹ್ಮ್
ಸೊ ಆಗ್ತಾ ಇದೆ.
ಅದನ್ನ ಮಾಡಿದ್ದು ಮಾರಾಯ ಅನ್ನೋ ಹಂಗೆ ಅದನ್ನ ನಾವು ಮಾಡಿದೀವಿ, ಅದನ್ನ ನಾವು ಉಣ್ತಿದೀವಿ ಈಗ ಅಷ್ಟೇ.
ಅದನ್ನು ಮಾಡಿದ್ದಕ್ಕೆ ಉಣ್ತಾ ಇದೆ.
ಆ ಖುಷಿನ ನಾವೀಗ ಸ್ವಾಗತ ಮಾಡ್ಬೇಕು ಅಂತ ಹೇಳ್ಬಿಟ್ಟು
ಎಂಜಾಯ್ ಮಾಡ್ತ ಹೌದು.
ಹ್ಞೂ.
ಎಂಜಾಯ್ ಮಾಡ್ಬೇಕು.
ಹಾ, ರೈಟ್.
ಆಮೇಲೆ ಎಷ್ಟೋ ಜನಕ್ಕೆ ಅದೊಂದು ಸಿಗಲ್ಲ, ಏನೋ ಕೆಲಸ ಮಾಡ್ತಾರೆ, ಆ ಸಕ್ಸಸ್ ಯಾವಾಗೋ ಸಿಕ್ಬಿಡುತ್ತೆ, ಆ ಎಂಜಾಯ್ ಮಾಡೋವಂಥ ಮೂಮೆಂಟ್ಸ್ ಇರಲ್ಲ ಅವಾಗ.
ಓಕೆ,
ಹ್ಮ್
ಬಟ್ ಈಗ ಮಾಡ್ತಾ ಇದ್ದಾರೆ, ಇವಾಗೇ ಸಿಗ್ತಾ ಇದೆ. ಸೊ ಅದು ಖುಷಿ ನಡೀತಾ ಇದೆ.
ಹಾಗಾದ್ರೆ ಈಗ ದಿವ್ಯಾ ಮತ್ತೆ ಜಯಂತ್ ಅವರ ಮುಂದಿನ ಆಂಬಿಷನ್ಸ್ ಏನು? ಎಲ್ಲಿ ತನಕ ಹೋಗ್ಬೇಕು ಅಂತಿದ್ದೀರಾ ಇದೇ ಜರ್ನಿಲಿ? ಸೊ ಏನೇನ್ ಪ್ಲಾನ್ ಮಾಡಿದೀರಾ ಲೈಫ್ ಅಲ್ಲಿ?
ಸೊ ಎಲ್ಲಿ ತನಕ ಇಲ್ಲ. ನನಗೆ ನಾನು ಬಿಫೋರ್ ಒಂದು ವರ್ಕ್ ಮಾಡುವಾಗ ನಮ್ಮ ಒಂದು ಮೇಲ್ಗಡೆ ಪೊಸಿಷನ್ ಒಬ್ರು ಹೇಳಿದ್ರು, ಸಕ್ಸಸ್ ಅಂದರೆ ನಿನಗೆ ಹ್ಯಾಪಿ ಆಗುತ್ತಾ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ ಅಂತ. ಸೊ ಅದನ್ನು ಹ್ಯಾಪಿ ಮೂಮೆಂಟಲ್ಲಿ ಇಟ್ಕೋಬೇಕು. ಸ್ಯಾಟಿಸ್ಫ್ಯಾಕ್ಷನ್ ಏನಾರು ಆಯಿತು ಅಂತಂದರೆ ಅಲ್ಲಿ ಎಂಡ್ ಆಯಿತು ಅಂತ ಅರ್ಥ.
ಅಲ್ಲಿಗೆ ಸ್ಟಾಪ್ ಆಗ್ತೀವಿ.
ಸೊ ಈ ಜರ್ನಿ ನಮಗೆ ಹ್ಯಾಪಿ ಹ್ಯಾಪಿನೆಸ್ ಕೊಡ್ತಾ ಇದೆ, ಬಟ್ ಸ್ಯಾಟಿಸ್ಫೈಡ್ ಆಗಬಾರ್ದು, ಆಗೋದು ಇಲ್ಲ ನಮಗೆ.
ಹ್ಮ್ ಹ್ಮ್ ಆಗ್ಬ
ಸೊ ಅದಂಗೆ ಹೋಗ್ತಾನೆ ಇರುತ್ತೆ ನೀವು.
ಹ್ಮ್ ಏನಿದೆ ನೆಕ್ಸ್ಟ್ ನಿನ್ನ ಕನಸು?
ನೆಕ್ಸ್ಟ್ ಪ್ಲಾನ್ಸ್ ನಿಮ್ಮಿಬ್ರದ್ದು?
ಸೊ ನನ್ನ ಪ್ಲಾನ್ಸಿಗೆ ಬೈಕ್ ಆಗ್ತಾ ಇಲ್ಲ. ಸೊ ಬೈಕಲ್ಲಿ ನಾವು ಐದು ಜನ ಹೋಗಕ್ಕೆ ಆಗ್ತಾ ಇಲ್ಲ.
ಹೌದು, ನೀವೆಲ್ಲ ವಿಚಾರ ಮಾಡಿದ್ವಿ ಸ್ನೇಹಿತರೆ, ಅವರ ಮಕ್ಕಳ ಹೆಸರುಗಳನ್ನ ಕೇಳಿಲ್ಲ. ಸೊ ನಿಮ್ಮ ಮೂರು ನನ್ನ ಮುನ್ನ ಚಿನ್ನ ಅವರ ಹೆಸರುಗಳು ಹೇಳ್ಬೋದಾ ನೀವು?
ಸರ್, ನಾರ್ಮಲ್
ಏನೇನ್ ಮಾಡ್ತಾರೆ ಅವರು ಮೂರ್ ಜನ ಕೂಡ ಅಂತ ಹೇಳಿ.
ಒರಿಜಿನಲ್ ಹೆಸರು ಧ್ರುವ, ಎರಡನೇ ಹೆಸರು ಧೃತಿ ನಿಯತಿ, ಮೂರ್ ಧೃತಿ ನಿಯತಿ.
ಏನೇನ್ ಎರಡನೇ ಹೆಸರು ತುಂಬಾ ಚೆನ್ನಾಗಿತ್ತು, ಧೃತಿ ನಿಯತಿ.
ಹ್ಮ್
ಓಕೆ, ಹಾ,
ಮೂರನೇವಳು ದೃಷ್ಟಿಕ,
ಮೂರನೇ ಹೆಸರು ದೃಷ್ಟಿಕಾ.
ದೃಷ್ಟಿಕ. ಓಕೆ, ನೀವು ಕರೆಯೋದು?
ಚಿಟ್ಟಿ, ಮಿಟ್ಟು, ಮಿಂಚು, ಈ ಮೂರ್ ಹೆಸರಲ್ಲೇ ಅವ್ರು ಫೇಮಸ್ ಆಗಿರೋದು. ಸೊ ಪ್ರೀತಿ ಕರೆದಿದ್ದು ಅದು ಇವತ್ತು ಫುಲ್ ಫೇಮಸ್ ಆಗಿದೆ. ಫಸ್ಟ್ನೇವನು ಫಸ್ಟ್ ಸ್ಟ್ಯಾಂಡರ್ಡ್ ಇವಾಗ, ಎರಡನೇವಳಿಗೆ ಮೂರು ವರ್ಷ, ಮೂರನೇವಳು ಇವಾಗ ಹತ್ತು ತುಂಬಿ ಹನ್ನೊಂದರಲ್ಲಿ ನಡೀತಾ ಇದೆ.
ಹತ್ತು ತಿಂಗಳು
ಇನ್ನು ಚಿಕ್ಕವಳು.
ಓಕೆ, ಹಾಗಾದ್ರೆ ಈಗ ಅದಕ್ಕೆ ಅಂತಾನೆ ನೀವು ಸ್ವಲ್ಪ ಟೂ ವೀಲರ್ ಇರೋದನ್ನ ಕನ್ವರ್ಟ್ ಮಾಡೋಣ ಅಂತ ಹೇಳಿ.
ಫೋರ್ ವೀಲರ್ ಮಾಡಬೇಕು.
ನನಗಂತೂ ಇವತ್ತಿನವರೆಗೂ ಬೈಕ್ ಅಂತ ಡ್ರೀಮೇ ಇಲ್ಲ. ನಿನ್ನೆನೂ ಒಬ್ರು ಪ್ರಮೋಷನ್ಗೆ ಹೋದಾಗ ನೀವ್ ಯಾಕೆ ಸ್ಕೂಟಿ ತಗೋಬಾರದು ಅಂತ ಕೇಳಿದ್ರು. ಸ್ಕೂಟಿನ ನಾನು ಇವತ್ತಿನವರೆಗೂ ಯೋಚನೆ ಮಾಡಿಲ್ಲ. ನಾನು ತಗೊಂಡ್ರೆ ಕಾರ್ ತಗೋಬೇಕು, ಅದ್ರಲ್ಲೂ ನಂದು ಡ್ರೀಮ್ ಕಾರ್ ಇದೆ ನೆಕ್ಸಾನ್ ಅಂತ ಹೇಳಿ. ನನ್ ಮಗನಿಗೆ ತುಂಬಾ ಇಷ್ಟ, ಯಾವ ಕಾರ್ ತರೋಣ ಅಂತಂದ್ರೆ ನೆಕ್ಸಾನ್ ಅಂತ ಹೇಳಿದಾನೆ, ಅದನ್ನೇ ತರ್ಬೇಕಂತ ಡ್ರೀಮ್ ಇದೆ.
ಅದಾದ್ಮೇಲೆ
ಸೊ ನಮ್ಮದೇ ಆದಂಥ ಹಾಂ
ಅದಾದ್ಮೇಲೆ ಸರ್ ಒಂದ್ ಕೋಟಿ ಮನೆ ಕಟ್ಬೇಕು ನಾನು.
ಓಕೆ, ತುಂಬಾ ತುಂಬಾ ಚಿಕ್ಕ ಕನ್ಸ್ ಕಂಡಿದ್ದೀರಾ ಅಂತ ಹೇಳ್ಬಿಟ್ಟು ಹಾಗಾದ್ರೆ.
ನಾವು ಆ
ತುಂಬಾ ಚಿಕ್ಕ ಕನ್ಸ್ ಕಂಡಿದ್ದೀರಾ ಹಾಗಾದ್ರೆ.
ಅಲ್ಲ, ಕನಸಿಗೆ ಲಿಮಿಟೇಷನ್ ಇರಬಾರ್ದು ಅಂತ.
ಇರಬಾರ್ದು.
ಓಕೆ
ನಮ್ಮ ಮನ್ಸು ಮತ್ತೆ ನಮ್ ಕನ್ಸು ಎಷ್ಟು ಸಣ್ಣದಾಗುತ್ತೆ ಅಷ್ಟು ಸಣ್ಣದಾಗಿರ್ತೀವಿ ನಾವು. ಯಾವಾಗ ದೊಡ್ಡದಾಗಿ ಯೋಚನೆ ಮಾಡ್ತೀವಿ ದೊಡ್ಡದು ಸಿಗ್ತಾ ಹೋಗುತ್ತೆ. ಹಂಗೆ ಆ ಎಷ್ಟು ಸೈಟ್ ನಾವಿಬ್ರು ಒಂದೇ ಥಾಟ್ ಮಾಡಿದ್ದು, eighty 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 site ಅಲ್ಲಿ ನನಗೊಂದು ಚಿಕ್ಕ ಬೃಂದಾವನ ಕ್ರಿಯೇಟ್ ಮಾಡ್ಬೇಕಂತ ಇದೆ ಸರ್. ಅದು ಕ್ರಿಯೇಟ್ ಮಾಡ್ಬೇಕು, ಒಂದು ಕೋಟಿ ಮನೆ ಇರ್ಬೇಕು, ಎರಡು ಕಾರ್ ನಿಂತಿರ್ಬೇಕು, ಅದ್ರಲ್ಲಿ ನನ್ನ ಮಗಂದೊಂದು ನಮ್ದೊಂದು. ಸೊ ಈ ಡ್ರೀಮ್ ಇದೆ.
ಓಕೆ.
ಹ್ಮ್ ಲಿಮಿಟೇಷನ್ಸ್ ಹೇಳ್ಬೇಕಾ ಎಷ್ಟು ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿ?
ಇಲ್ಲ, ಅದೇನ್ ತೊಂದ್ರೆ ಇಲ್ಲ. ಯಾಕೆಂದ್ರೆ ಸರ್ಟೆನ್ ಟೈಮ್ ಅಂತ ಇರಬಾರ್ದಂತೆ ಯಾವತ್ತೂ ಕೂಡ.
ಹಾ,
ಸರ್ಟೆನ್ ಟೈಮ್ ಅಂತ ಬಂತು ಅಂತ ಅಂದ್ರೆ ಏನಾಗುತ್ತೆ ಅಂದ್ರೆ ನಮಗೆ ಡಿಸಪಾಯಿಂಟ್ ಆಗುತ್ತೆ, ನಾವ್ ಯಾಕೆ ಮಾಡಿಲ್ಲ ಅನ್ನೋದೊಂದು ಬರುತ್ತಂತೆ
ಡಿಸಪಾಯಿಂಟ್ಮೆಂಟ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್
ಅದ ಕಾರಣದಿಂದ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ದಿವ್ಯಾ ಜಯಂತ್ ಅವರ ಫ್ಯಾಮಿಲಿ ಹಾಗೂ ಅವರ ಯೂಟ್ಯೂಬ್ ಜರ್ನಿ ಆಗಿದೆ. ಸೊ ಇವತ್ತು ನಾನ್ ಬಂದಿರೋ ಕಾರಣ ಏನಪ್ಪಾ ಅಂತಂದ್ರೆ ಬಂದ್ಯಾ ಬಾ ಬಂದ ತಕ್ಷಣ ನಾನು welcome ಮಾಡಿದ್ದು. ಸೊ ಯಾಕೆಂದ್ರೆ ನಾವು ದಾವಣಗೆರೆಯಲ್ಲಿ ಒಂದು ಯೂಟ್ಯೂಬ್ ಕ್ರಿಯೇಟರ್ಸ್ ಗ್ರೂಪ್ ಅಂತ ಮಾಡಿದ್ವಿ.
ಗ್ರೂಪ್ ಇದೆ,
ಸೊ ಅದರಲ್ಲಿ ನನಗೂ ಕೂಡ ಅವ್ರ ಪರಿಚಯ ಇರಲಿಲ್ಲ. ಆಲ್ಮೋಸ್ಟ್ ಆಲ್ ನಾನು ಹಿಂಗೆ ನೋಡ್ತಿದ್ದೆ, ಯೂಟ್ಯೂಬ್ ಚಾನಲ್ಸ್ ನೋಡ್ತಿದ್ದೆ, ಓಕೆ ಅಂತಿದ್ದೆ. ಸೊ ಹಿಂಗೆ ಮಾಡ್ಬೇಕಾದ್ರೆ ಒಂದು ನಾವೊಂದು comedy ಗ್ರೂಪ್ ಅಂತ ಸ್ಟಾರ್ಟ್ ಮಾಡ್ಬಿಟ್ಟು ಅದರಲ್ಲಿ ಇವರು ಪರಿಚಯ ಆದ ತಕ್ಷಣ ಬಂದ್ಯಾ ಬಾ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಒಂದು ಇದು ಬರುತ್ತೆ, ಯಾರ್ದು ಅಂತಂದ್ರೆ ಸ್ಟಿಕ್ಕರ್ ಬರುತ್ತೆ, ಅನಂತ ನಾಗ್ ಅವ್ರ ಸ್ಟಿಕ್ಕರ್ ಬರುತ್ತೆ.
ಸ್ಟಿಕರ್ ಅನಂತ್ ನಾಗ್ ಅವ್ರದ್ದು, ನಾನಿನ್ನ ಬಿಡಲಾರೆ.
ಇವ್ ಹಾ ಹೌದು, ಆ ಮೂವಿದು ದೆವ್ವದ್ದು ಒಂಥರ ಇದು ಬರುತ್ತಲ್ಲ, ಅದನ್ನೆಲ್ಲ ಮೇಕಪ್ ಮಾಡ್ಕೊಂಡು. ಸೊ ಅದನ್ನ ಇವ್ರಿಗೆ ಹಾಕ್ತಿದ್ದೆ, ಬಂದ್ಯಾ ಬಾ ಬಂದ್ಯಾ ಬಾ ಅಂತ ಹೇಳ್ಬಿಟ್ಟು, ಯಾರು ಅಂತ ಗೊತ್ತಿಲ್ಲ ಅಂದ್ರೂ ಕೂಡ. ಸೊ ಈ ತರ ಒಂದು ಒಡನಾಟದಲ್ಲಿ ಪರಿಚಯ ಆಗ್ಬಿಟ್ಟು ಈ ಹಂತಕ್ಕೆ ನಾವು ಬಂದಿದ್ದೀವಿ. ಸೊ ಅವ್ರದ್ದು ಇವತ್ತು ಹತ್ತು ಸಾವಿರ ಫಾಲೋವರ್ಸ್ ಚಂದಾದಾರರನ್ನ ಯೂಟ್ಯೂಬ್ ಅಲ್ಲಿ ಅವರು ಸ್ವೀಕರಿಸಿದ್ದಾರೆ. ಅದಕ್ಕೊಂದು ಚಪ್ಪಾಳೆ ಮೂಲಕ ನಾವು ಆಲ್ the best ಹೇಳ್ತೀವಿ ಇದೇ ಹಂತದಲ್ಲಿ.
ನಿಮ್ ವಿಡಿಯೋ ನಿಮ್ ವಿಡಿಯೋ ಮೂಲಕ ನಿಮ್ಗೆ ಪ್ಲಸ್ ಅವರೆಲ್ಲರಿಗೂ ಕೂಡ ಸರ್ ತುಂಬಾ ತುಂಬಾ thanks.
ಹೌದು, ಹಾಗೇನಿಲ್ಲ. ಸೊ ಅದೇ ತರ ಇವ್ರದ್ದು ಅತಿ ಉತ್ತಮವಾಗಿ ಚಾನಲ್ ಬೆಳೀಲಿ, ಸ್ಟ್ರಗಲ್ ಇಂದ ತುಂಬಾ ಉನ್ನತ ಮಟ್ಟಕ್ಕೆ ಬೆಳೀತಿದ್ದಾರೆ, ಇದೇ ರೀತಿಯಾಗಿ ಹಂತ ಹಂತದಲ್ಲೂ ಬೆಳೀಲಿ ಅಂತ ಹೇಳ್ಕೊಂತ ಸೊ ಧನ್ಯವಾದಗಳು ಇಬ್ಬರಿಗೂ ಕೂಡ. ನಮ್ಮ ಸಣ್ಣ
Thank you so much.
Thank you.
ಕತೆ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಅಮೂಲ್ಯವಾದ ಟೈಮ್ ನ, ಯಾಕಂದ್ರೆ ಟೈಮ್ is very important ಅಂತಾರೆ, ಟೈಮ್ is ಮನಿ ಅಂತ ಕೂಡ ಅಂತಾರೆ.
<laughs> ಹೌದು ಹೌದು ಹೌದು,
ಸೊ ಆ ಟೈಮ್ ಅನ್ನು ಕೂತು ಬಿಟ್ಟು ನೀವು ಕೂಡ ಕೆಲಸಕ್ಕೆ ಸ್ವಲ್ಪ ನನಗೋಸ್ಕರ ಶೆಡ್ಯೂಲ್ ನ ಮಾಡ್ಕೊಂಡ್ ಬಂದಿರೋದ್ರಿಂದ ಸೊ ಧನ್ಯವಾದಗಳು ಹೇಳ್ತೀನಿ ಸ್ನೇಹಿತರೆ.
ಬ್ರೇಕ್ ಮಾಡಿದೆ. <laughs>
ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಆ, ಒಬ್ಬ ಸಣ್ಣ ಕತೆ ಇರುವವರು ಹಾಗೂ ತುಂಬಾ ಚೆನ್ನಾಗಿ ಜೀವನ ಮಾಡ್ತಿರೋರ ಬಗ್ಗೆ ನಾನು ನಿಮ್ಗೆ ಹೇಳೋಕ ಅಂತ ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಸಣ್ಣ ಕತೆ.
ಧನ್ಯವಾದಗಳು.